ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನು ತುಂಬಾ ಟೇಸ್ಟಿಯಾದಂಥ ಶಾವಿಗೆ ಪಾಯಸ ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ನೆಕ್ಸ್ಟ್ ಟೈಮ್ ಪಾಯಸ ಎಲ್ಲ ಮಾಡುವಾಗ ಈ ಥರ ಒಂದು ಸಲ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಿ ಆದಂಥ ಒಂದು ಪಾಯಸ ಇದು. ನೀವು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೋಡಿ, ನಾನು ಇದಕ್ಕೋಸ್ಕರ ಇದು ಶಾವಿಗೆ ತಗೊಂಡಿದ್ದೇನೆ. ಇದು ಆಲ್ರೆಡಿ ರೋಸ್ಟೆಡ್ ಶಾವಿಗೆನೇ ಬರುತ್ತಲ್ಲ, ಅದನ್ನು ತಗೊಂಡಿದ್ದೇನೆ. ರೋಸ್ಟೆಡ್ ಅಲ್ಲ ಅಂದರೆ ಸ್ವಲ್ಪ ಅದು ತುಪ್ಪದಲ್ಲಿ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಆಮೇಲೆ ನೋಡಿ, ಇದಕ್ಕೆ ಒಂದು ಕಾಲು ಕಪ್ಪು ನೋಡಿ ಇದು ಸಾಗು ತಗೊಂಡಿದ್ದೇನೆ. ಬರೀ ಕಾಲು ಕಪ್ಪು ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಅದು ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಇದು ನೀರಲ್ಲಿ ನೆನೆಸಿಡ್ಬೇಕು. ಅಂದರೆ ಒಂದು ಒಂದು ಗಂಟೆ ಎಲ್ಲ ನೆನೆಸಿಟ್ಟು ನಾವು ಬೇಯಿಸುವಾಗ ಬೇಗನೆ ಅದು ಕುಕ್ಕಾಗಿ ಸಿಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಆಮೇಲೆ ನೋಡಿ, ಇನ್ನು ನಾವು ಇದು ಇದು ಪಾಯಸ ಮಾಡ್ಕೊಳ್ಳುವ. ನೋಡಿ, ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಟಿದ್ದೇನೆ ಈ ಥರ. ಅದಕ್ಕೆ ಫಸ್ಟ್ ನಮಗೆ ಒಂದು ಮೂರುವರೆ ಟೇಬಲ್ ಸ್ಪೂನು ಸಕ್ಕರೆ ಹಾಕಬೇಕು. ಅಂದರೆ ದೊಡ್ಡ ಸ್ಪೂನಲ್ಲಿ ಮೂರು ಸ್ಪೂನು, ಆಮೇಲೆ ಒಂದು ಅರ್ಧ ಸ್ಪೂನು. ಇದು ನಮಗೆ ಕ್ಯಾರಮೆಲ್ ಮಾಡಲಿಕ್ಕೋಸ್ಕರ. ನೋಡಿ, ಈ ಟೈಮಲ್ಲಿ ನಾವು ಸಣ್ಣ ಉರಿಯಲ್ಲೇ ಇಟ್ಕೋಬೇಕು, ಅತಿ ಸಣ್ಣ ಉರಿಯಲ್ಲ, ಅಂದರೆ ಒಂದು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಮೇಲೆ ನೋಡಿ, ಇದು ಸ್ಟೀಲ್ ಪಾತ್ರದಲ್ಲಿ ಮಾಡುವಾಗ ಇದು ಸ್ವಲ್ಪ ದಪ್ಪ ಗಟ್ಟಿ ಪಾತ್ರೆ, ಇದು ದಪ್ಪ ಪಾತ್ರ. ದಪ್ಪ ಪಾತ್ರದಲ್ಲಿ ಮಾಡುವಾಗ ಅತಿ ಸಣ್ಣ ಉರಿಯಲ್ಲಿ ಇಟ್ಕೋಬೇಕಂತಿಲ್ಲ. ನೀವು ತೆಳುವಾದ ಪಾತ್ರದಲ್ಲಿ ಕ್ಯಾರಮೆಲ್ ಮಾಡೋದಾದರೆ ಸಣ್ಣ ಉರಿಯಲ್ಲಿ ಇಟ್ಕೋಬೇಕು, ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಆಮೇಲೆ ಇನ್ನೊಂದು, ನಾವು ನಾನ್ ಸ್ಟಿಕ್ ಪಾತ್ರದಲ್ಲೆಲ್ಲ ಮಾಡೋದಾದರೆ ಅದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕ್ಯಾರಮೆಲ್ ಮಾಡಿದ್ರೆ ಆಯಿತು. ನೋಡಿ, ಈ ಥರ ದಪ್ಪ ಪಾತ್ರದಲ್ಲಾದರೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದು ಸಕ್ಕರೆ ಚೆನ್ನಾಗಿ ಮೆಲ್ಟಾಗಿ ಕರಗಿ ಬರಬೇಕು. ಸಕ್ಕರೆ ಹಾಕಿದ ಕೂಡಲೇ ಸ್ಪೂನು ಸೌಟು ಏನೂ ಹಾಕಬಾರ್ದು, ಅದು ಮೆಲ್ಟಾಗಿ ಬರುತ್ತಲ್ಲ ಸಕ್ಕರೆ ಎಲ್ಲ, ಆ ಟೈಮಲ್ಲಿ ಮಿಕ್ಸ್ ಮಾಡಿಕೊಟ್ರೆ ಆಯಿತು. ನೋಡಿ, ಈ ಥರ ಈ ಗೋಲ್ಡನ್ ಕಲರಾಗಿ ಬರುತ್ತಲ್ಲ, ಲೈಟಾಗಿ ಕಲರ್ ಚೇಂಜ್ ಆಗಿ ಬರುವಾಗ ಮತ್ತೆ ನಾವು ಸಣ್ಣ ಉರಿಯಲ್ಲಿ ಇಟ್ಕೋಬೇಕು. ಯಾಕಂದರೆ ಅದು ಮತ್ತೆ ಬೇಗನೆ ಅದಕ್ಕೆ ಡಾರ್ಕ್ ಆಗುತ್ತೆ. ಜಾಸ್ತಿ ಡಾರ್ಕ್ ಆದರೆ ಕಹಿ ರುಚಿ ಬರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಗೋಲ್ಡನ್ ಕಲರಾಗಿ ಈ ಥರ ಮಾಡ್ಕೊಳ್ಳಿ. ನೋಡಿ, ಇವಾಗ ಕಲರ್ ಚೆನ್ನಾಗಿ ಗೋಲ್ಡನ್ ಕಲರ್ ಆಗಿ ಬಂದಿದೆ. ಈ ಟೈಮಲ್ಲಿ ಇದಕ್ಕೆ ಎರಡು ಟೇಬಲ್ ಸ್ಪೂನು ತುಪ್ಪ ಹಾಕ್ತಾ ಇದ್ದೀನಿ. ದೊಡ್ಡ ಸ್ಪೂನಲ್ಲಿ ಒಂದು ಎರಡು ಸ್ಪೂನು, ನಿಮ್ಗೆ ಕಾಣುತ್ತಲ್ಲ ಎಷ್ಟು ಉಂಟಂತ. ಈ ಥರ ಇಷ್ಟು ತುಪ್ಪ ಹಾಕೊಳ್ಳಿ. ಸಾರಿ, ತುಪ್ಪ ಅಲ್ಲ, ಬೆಣ್ಣೆ ಹಾಕೊಳ್ಳಿ. ಬೆಣ್ಣೆ ಹಾಕ್ಕೊಂಡು ಇದು ಬೆಣ್ಣೆ ಇದರಲ್ಲಿ ಕರಗಿ ಬರಬೇಕು, ಮೆಲ್ಟಾಗಿ ಬರಬೇಕು. ಈ ಟೈಮಲ್ಲಿ ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಸ್ಟವ್ ಆಫ್ ಮಾಡಿಕೊಂಡ್ರೂ ಆಗ್ಬೋದು. ಆದರೆ ಅದರ ಬಿಸಿಯಲ್ಲೇ ಅದು ಮೆಲ್ಟಾಗಿ ಬರುತ್ತೆ. ನೋಡಿ, ಈ ಥರ ಇದು ಕೆರ ಕರಗಿ ಬಂದಿದೆ. ಬೆಣ್ಣೆ ಎಲ್ಲ ಕರಗಿ ಬಂದ ನಂತರ ಇದಕ್ಕೆ ಹಾಲು ಹಾಕಿದ್ರಾಯ್ತು. ಪಾಯಸಕ್ಕೆ ನಮಗೆ ಎಷ್ಟು ಹಾಲು ಬೇಕು ಅದಕ್ಕೆ ಬೇಕಾದಷ್ಟು. ನಾನಿವಾಗ ಒಂದು ಕಾಲು ಲೀಟ್ರ್ ಹಾಲು ಹಾಕ್ತಾ ಇದ್ದೀನಿ, ಅಂದರೆ ಐದು ಕಪ್ ಹಾಲು ಹಾಕ್ತಾ ಇದ್ದೀನಿ. ಟೂ ಫಿಫ್ಟಿ ಎಮ್ ಎಲ್ ಕಪ್ಪಲ್ಲಿ ಐದು ಕಪ್ ಹಾಲು, ಒಂದು ಕಾಲು ಲೀಟ್ರ್ ಹಾಲು, ಆಮೇಲೆ ಎರಡು ಕಪ್ಪು ನೀರು ಕೂಡ ಹಾಕ್ತಾ ಇದ್ದೀನಿ ಇದಕ್ಕೆ. ನಿಮಗೆ ಬೇಕಾದರೆ ಬರೀ ಹಾಲಲ್ಲಿ ಮಾಡೋದಾದರೆ ಹಾಲಲ್ಲಿ ಮಾಡ್ಕೋಬೋದು. ನಾನಿವಾಗ ಎರಡು ಕಪ್ಪು ನೀರು ಸೇರಿಸ್ತಾ ಇದ್ದೀನಿ. ಎರಡು ಕಪ್ ಅಂದರೆ ಅರ್ಧ ಲೀಟ್ರ್ ನೀರು, ಒಂದು ಕಾಲು ಲೀಟ್ರ್ ಹಾಲು ಇಷ್ಟು ಹಾಕ್ತಾ ಇದ್ದೀನಿ. ಅದು ನೋಡಿ, ಇದು ಹಾಲು ಹಾಕಿದ ಕೂಡಲೇ ನಾವು ಕ್ಯಾರಮೆಲ್ ಮಾಡ್ತೀವಲ್ಲ, ಅದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಮತ್ತು ಅದು ಬಿಸಿಯಾಗಿ ಬರುವಾಗ ಅದು ಚೆನ್ನಾಗಿ ಮೆಲ್ಟಾಗಿ ಕರಗಿ ಬರುತ್ತೆ ಬಿಸಿ ಆಗುವಾಗ. ಇವಾಗ ನಾವು ಹಾಲು ಹಾಕಿದ ಕೂಡಲೇ ಅದು ಗಟ್ಟಿಯಾಗಿ ಇರುತ್ತೆ. ಅದು ಸ್ವಲ್ಪ ಹೊತ್ತು ನಾನು ಹೇಳ್ದಾಗೆ ಇದು ಬಿಸಿಯಾಗಿ ಬರುವಾಗ ಅದು ಮೆಲ್ಟಾಗಿ ಬರುತ್ತೆ. ನೋಡಿ, ಈ ಟೈಮಲ್ಲಿ ಸಾಗು ಕೂಡ ನಾನಿಲ್ಲಿ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಆಚೆಗಡೆ ಸ್ಟೌವಲ್ಲಿ ಅದು ಸಾಬುದಾನ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಅದು ಚೆನ್ನಾಗಿ ಬೇಯಲಿ. ಇದು ಚೆನ್ನಾಗಿ ಹಾಲು ಕುದೀತಾ ಬರುತ್ತಲ್ಲ, ಕುದಿ ಬರುವಾಗ ನಾವು ಇದಕ್ಕೆ ಶಾವಿಗೆ ಹಾಕಿ.
ಹಾಕಿದ್ರಾಯ್ತು. ಚೆನ್ನಾಗಿ ಬಿಸಿಯಾಗಿ ಬರಬೇಕು, ಆವಾಗ ಇದಕ್ಕೆ ಶಾವಿಗೆ ಹಾಕಿದ್ರಾಯ್ತು. ನೋಡಿ, ನಾನಿಲ್ಲಿ ನೂರು ಗ್ರಾಮ್ ಶಾವಿಗೆ ಹಾಕ್ತಾ ಇದ್ದೀನಿ. ನೂರು ಗ್ರಾಮ್ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಜಾಸ್ತಿ ಆದರೆ ಜಾಸ್ತಿ ಗಟ್ಟಿ ಆಗುತ್ತೆ ಪಾಯಸ ಪಾಯಸ. ಅದಕ್ಕೋಸ್ಕರ ನೂರು ಗ್ರಾಮ್ ಮಾತ್ರ ಸಾಕು ಇದಕ್ಕೆ. ನೋಡಿ, ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಡಿ, ಇಲ್ಲಾಂದರೆ ಅಲ್ಲಿ ಇದು ಗಂಟು ಕಟ್ಟುತ್ತೆ. ನಾವು ಹಾಗೇನೆ ಬಿಟ್ಟರೆ ಅದು ಗಂಟು ಕಟ್ಟುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದು ಶಾವಿಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ಫಸ್ಟ್ ಸ್ವಲ್ಪ ಹೊತ್ತು ಬೇಕಾದರೆ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿ ಬರುತ್ತಲ್ಲ, ಕುದಿ ಬಂದ ನಂತರ ನಾವು ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಮತ್ತು ಇದು ಚೆನ್ನಾಗಿ ಬೇಯಿಸಿದ್ರಾಯಿತು. ಆ ಟೈಮಲ್ಲಿ ಬೇಕಾದರೆ ಮುಚ್ಚಳ ಹಾಕೋದಾದರೆ ಮುಚ್ಚಳ ಹಾಕ್ಬೋದು. ಮುಚ್ಚಳ ಹಾಕುವಾಗ ನಾವಿದು ಇದು ಚೆನ್ನಾಗಿ ಕುದಿ ಬಂದು ಹೊರಗಡೆ ಚೆಲ್ಲಬಾರ್ದು ಪಾಯಸ. ಒಳಗೆ ಹೊರಗಡೆ ಚೆಲ್ಲಿದ್ರೆ ಅದರ ರುಚಿ ಎಲ್ಲ ಹೋಗುತ್ತೆ. ಅದಕ್ಕೋಸ್ಕರ ಅದು ಚೆಲ್ಲದ ಹಾಗೆ ನೋಡ್ಕೋಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಮುಚ್ಚಳ ಹಾಕುವಾಗ ಗ್ಯಾಪ್ ಇಟ್ಟು ಮುಚ್ಚಳ ಹಾಕಿದ್ರಾಯ್ತು. ಮಧ್ಯೆ ಮಧ್ಯದಲ್ಲಿ ಈ ಥರ ಮಿಕ್ಸ್ ಮಾಡಿ ಕೊಡಬೇಕು. ಬೇಗನೆ ಆಗುತ್ತೆ, ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ. ನಿಮ್ಗೆ ಗೊತ್ತಿರ್ಬೋದು, ಬೇಗನೆ ಅದು ಕುಕ್ಕಾಗಿ ಸಿಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕುದೀತಾ ಇದೆ. ಮುಚ್ಚಳ ಹಾಕುವುದಾದರೆ ನೋಡಿ ಈ ಥರ ಹಾಕಿದ್ರಾಯ್ತು. ಸ್ವಲ್ಪ ಗ್ಯಾಪ್ ಇಟ್ಟು ಮುಚ್ಚಳ ಹಾಕಿದ್ರಾಯ್ತು. ನೋಡಿ, ಇವಾಗ ಸ್ವಲ್ಪ ಹೊತ್ತಾಗಿದೆ. ಇವಾಗ ಶಾವಿಗೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಥರ ಬೆಂದಿದ ಬೆಂದ ನಂತರ ನಾವು ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಅದೆಲ್ಲ ಹಾಕಿದ್ರಾಯ್ತು. ನೋಡಿ, ಇದರ ಮೇಲ್ಗಡೆ ಹಾಲಿನ ಕೆನ್ನೆ ಥರ ಇರುತ್ತಲ್ಲ, ಅದು ನಾವು ಇದಕ್ಕೆ ಬೆಣ್ಣೆ ಹಾಕ್ತೀವಲ್ಲ, ಅದರಿಂದ ಈ ಥರ ಕೆನ್ನೆ ಥರ ಇರುತ್ತೆ, ಹಾಲಿನ ಕೆನ್ನೆ ಥರ. ಅದು ಮಿಕ್ಸ್ ಮಾಡಿ ಕೊಟ್ಟರಾಯ್ತು. ಆಮೇಲೆ ನೋಡಿ, ಶಾವಿಗೆ ಎಲ್ಲ ಬೆಂದ ನಂತರ ಒಂದು ಅರ್ಧ ಟೀ ಸ್ಪೂನ್ ಏಲಕ್ಕಿ ಪುಡಿ, ಆಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ನಾವು ಯಾವುದೇ ಪಾಯಸ ಮಾಡುವಾಗ ಉಪ್ಪು ಹಾಕಿಲ್ಲ ಅಂದರೆ ಚೆನ್ನಾಗಿರಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಆನಂತರ ನೋಡಿ, ಸಿಹಿ ಎಷ್ಟು ಬೇಕು ಅದಕ್ಕೆ ಬೇಕಾದಷ್ಟು ನಾನಿಲ್ಲಿ ಕಂಡೆನ್ಸ್ ಮಿಲ್ಕ್ ಹಾಕ್ತಾ ಇದ್ದೀನಿ. ಮಿಲ್ಕ್ ಮೇಡ್ ಕಂಡೆನ್ಸ್ ಮಿಲ್ಕ್ ಅದೆಷ್ಟು ಬೇಕು ಬೇಕಾದಷ್ಟು ನೀವು ಹಾಕೊಳ್ಳಿ. ನಾನು ಇದ್ರ ಜೊತೆಗೆ ಸ್ವಲ್ಪ ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನು. ಕಂಡೆನ್ಸ್ ಮಿಲ್ಕ್ ಇಲ್ಲ ಅಂದರೆ ಇದರ ಬದಲಿಗೆ ಸಕ್ಕರೆನೇ ಹಾಕ್ಬೋದು. ಆದರೆ ಕಂಡೆನ್ಸ್ ಮಿಲ್ಕ್ ಹಾಕೋದಾದರೆ ತುಂಬ ಚೆನ್ನಾಗಿ ಬರುತ್ತೆ, ರುಚಿಯೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕಂಡೆನ್ಸ್ ಮಿಲ್ಕ್ ಹಾಕೊಳ್ಳಿ, ಇಲ್ಲಾಂದರೆ ಸಕ್ಕರೆ ಹಾಕ್ಬೋದು. ಸಕ್ಕರೆ ಹಾಕಿದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ ಅದು. ನೋಡಿ, ನಾನು ಸ್ವಲ್ಪ ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ. ಅದು ರುಚಿ ಎಲ್ಲ ಸಾರಿ ಇದು ಸಿಹಿ ಎಲ್ಲ ಎಷ್ಟು ಬೇಕು ಅದಕ್ಕೆ ಬೇಕಾದಷ್ಟು ನೀವು ಸಕ್ಕರೆ, ಕಂಡೆನ್ಸ್ ಮಿಲ್ಕ್ ಅದೆಲ್ಲ ಹಾಕಿದ್ರಾಯಿತು. ಸಿಹಿ ಕಮ್ಮಿ ಮಾಡಬಾರ್ದು, ಪಾಯಸ ಅಂದಮೇಲೆ ಸ್ವಲ್ಪ ಸಿಹಿ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ನೋಡಿಕೊಂಡು ಬೇಕಾದಷ್ಟು ಹಾಕಿ ಸಕ್ಕರೆ ಎಲ್ಲ. ಆಮೇಲೆ ನೋಡಿ, ಸಾಬುದಾನ ಕೂಡ ಬೆಂದಿದೆ. ಅದು ಬೆಂದ ನಂತರ ನಾವು ಅದೊಂದು ಜರಡಿಗೆ ಹಾಕ್ಕೊಂಡು ಸ್ವಲ್ಪ ಒಂದು ನಾರ್ಮಲ್ ನೀರು ಹಾಕಿ ಅದು ಒಂದು ಸಲ ತೊಳ್ಕೊಳ್ಳಿ. ತೊಳ್ಕೊಂಡು ಇದಕ್ಕೆ ಹಾಕಿದ್ರಾಯಿತು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಇಲ್ಲಾಂದರೆ ಜಾಸ್ತಿ ಗಟ್ಟಿ ಆಗುತ್ತೆ ಪಾಯಸ. ಅದಕ್ಕೋಸ್ಕರ ನೋಡಿ ಈ ಥರ ಇರಬೇಕು ಪಾಯಸ, ಇಷ್ಟು ಗಟ್ಟಿ ಇರಬೇಕು, ಇದಕ್ಕಿಂತ ಲೂಸ್ ಆಗಬಾರ್ದು. ಜಾಸ್ತಿ ಲೂಸ್ ಆದರೆ, ತೆಳು ಆದರೆ ನಾವು ಹಾಲು ಬೇರೆ ಇದು ಶಾವಿಗೆ ಬೇರೆ ಆ ಥರ ಎಲ್ಲ ಇರುತ್ತೆ, ಅದು ಚೆನ್ನಾಗಿರಲ್ಲ. ಈ ಥರ ಇರಬೇಕು, ಇಷ್ಟು ಗಟ್ಟಿ ಇರಬೇಕು. ಇದಕ್ಕಿಂತ ಇನ್ನೂ ಜಾಸ್ತಿ ಗಟ್ಟಿ ಆಗಬಾರ್ದು. ಇದು ಸ್ವಲ್ಪ ಹೊತ್ತಿನ ನಂತರ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ, ಕರೆಕ್ಟಾಗಿ ಬರುತ್ತೆ ಅವಾಗ. ಅದಕ್ಕೋಸ್ಕರ ಈ ಥರ ಸಾಕು, ಇದೇ ಥರ, ಇದಕ್ಕಿಂತ ಜಾಸ್ತಿ ಗಟ್ಟಿ ಆಗಬಾರ್ದು, ಆಮೇಲೆ ಜಾಸ್ತಿ ಲೂಸೂ ಆಗಬಾರ್ದು. ಇವಾಗ ಪಾಯಸ ಆಯಿತು. ಆಮೇಲೆ ನೋಡಿ, ಒಂದು ಬೇರೊಂದು ಪ್ಯಾ ಇನ್ನೊಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಕೊಳ್ಳಿ, ಒಂದು ಎರಡು ಅಥವಾ ಮೂರು ಟೇಬಲ್ ಸ್ಪೂನ್ ಈ ಥರ ಎಲ್ಲ ಹಾಕ್ಬೋದು ತುಪ್ಪ. ಅದಕ್ಕೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ಇದರಲ್ಲಿ ಫ್ರೈ ಮಾಡ್ಕೊಳ್ಳಿ. ಅದು ಗೋಡಂಬಿ ಹಾಕಿ ಅದು ಲೈಟಾಗಿ ಕಲರ್ ಚೇಂಜ್ ಆಗಿ ಬರುವಾಗ ಅದಕ್ಕೆ ದ್ರಾಕ್ಷಿ ಹಾಕಿದ್ರಾಯಿತು. ಅದು ಕೂಡ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ನಾವು ಮಾಡಿದ ಸೇವಿಗೆ ಪಾಯಸಕ್ಕೆ ಹಾಕಿದರೆ ನಮ್ಮ ಪಾಯಸ ಇಲ್ಲಿ ರೆಡಿ ಆಯಿತು ನೋಡಿ. ಎಷ್ಟು ಸುಲಭವಾಗಿ ಮಾಡಿದ್ದೇವೆ ಅಂತ ನೋಡಿದ್ರಲ್ಲ, ತುಂಬಾ ಸುಲಭ ಮಾಡಲಿಕ್ಕೆ. ನಾನು ಹೇಳ್ದಾಗಿದ್ದು ತುಂಬ ಚೆನ್ನಾಗಿರುತ್ತೆ ಕುಡಿಲಿಕ್ಕೆ, ತುಂಬಾ ಟೇಸ್ಟಿ ಆದಂಥ ಒಂದು ಪಾಯಸ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ತುಂಬಾ ಟೇಸ್ಟಿ ಆದಂಥ, ನಿಮಗೆ ಎಲ್ರಿಗೂ ಇಷ್ಟ ಆಗ್ಬೋದು. ನೀವು ಇನ್ನೊಂದು ಸಲ ಪಾಯಸ ಎಲ್ಲ ಮಾಡುವಾಗ ಈ ಥರ ಮಾಡಿ ನೋಡಿ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕೇಳಿ ನೀವು, ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಗೊತ್ತಾಗಿಲ್ಲ ಅಂದರೆ ಕೇಳಿ ನೀವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ರುಚಿ ರುಚಿಯಾದಂಥ ಪಾಯಸ ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.